ಈ ಕೆಲಸ ಇನ್ನೂ ಇದು ಬಿದ್ದು ಸರಿ ಸುಮಾರು ಆಗೋಯ್ತು. ಎಷ್ಟೋ ಎರಡು ಮೂರು ತಿಂಗಳೇನೋ ಆಗದ ಅನ್ಕೋತೀನಿ. ಇನ್ನೂ ಈ ಕೆಲಸ ಕಾಮಗಾರಿ ಶುರು ಮಾಡಿಲ್ವಲ್ಲ, ಕಾರಣ ಏನಿರ್ಬೋದು? ಓ, ಎಲ್ಲ ಕಿತ್ತಾಕ್ಬಿಟ್ಟು ಹೊಸ್ದಾಗಿ ಮಾಡ್ಬೋದು ಅನ್ಸುತ್ತೆ. ಎಲ್ಲನೂ ಕಿತ್ತಾಕ್ಬೇಕು ಅನ್ಸುತ್ತೆ ಬಹುಶಃ. ಏನಪ್ಪ ಕೋಟ್ಯಾಂತರ ರೂಪಾಯಿ ಲಾಸ್ ಆಗೋಯ್ತಲ್ಲ ಗುರುವೇ. ಹಾಂ, ಇಲ್ಲ ವಾಹನಗಳೆಲ್ಲ ಬಂದೈತೆ, ಜೆ ಸಿ ಬಿ ಎಲ್ಲ ಬಂದೈತೆ. ಸೊ ಬಹುಶಃ ಕೆಲಸ ಕಾಮಗಾರಿ ನಡೆಯೋ ಒಂದು ಮುನ್ಸೂಚನೆಗಳು ಕಾಣಿಸ್ತೈತೆ. ಸೊ ಇದುವೇ ಚಾಮರಾಜನಗರ ಏನು ಮುಖ್ಯ ರಸ್ತೆ, ಚಾಮರಾಜನಗರ ಟು ನಮ್ಮ Malavalli Bengaluru bypass road. So Uttamballi ಅಂತಕ್ಕಂಥ ಗ್ರಾಮ ಇದು. ಸೊ ಇಲ್ಲಿ ವಾಸ್ತವ ಮೇಲ್ಸೇತುವೆ ಮುರಿದು ಬಿದ್ದಿದೆ, ಇದೇ ವಾಸ್ತವ. ಅತ್ತಿಂದ ಬರುವಾಗ ಒಂದು ಸೀನ್ ಹಿಡಿತೀನಿ, ದಯವಿಟ್ಟು ನಿರೀಕ್ಷಿಸಿ. ಬರೀ ಇದೇ ಆಗೋಯ್ತಲ್ಲ. ಹಾಂ, ಅಯ್ಯೋ ಅಯ್ಯೋ ಭಗವಂತ, ಇಲ್ಲಿ ನೋಡ್ರಿ ಏನಾಗೈತೆ. ಒಂದು ಸೀನ್ ಹಿಡಿದು ಬಿಡ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ. ಸೊ ಆಟೋ ಓಟೋಲಿ ಅಲ್ಲಿ ನೋಡಿ, ವಾಹನ ಹೆಂಗೋ ಕಚ್ಕೊಂಡೈತೆ. ಯಾಕೆ ಹುಡುಗ ಹಿಂಗೆ ತಗೊಂಡು ನಿಲ್ಲಿಸ್ಬಿಟ್ಟ? ಛೇ, ನೋಡ್ರಿ ಇದೇನು ಇದು, ಏನು ಲಾರಿ ಇದು? ಈಚರ್ ಕೇರಳದ್ದು ಇದು. ಅಯ್ಯಯ್ಯೋ, ಬೋರ್ಡ್ ಗಿಡ್ಗೆಲ್ಲ ವಾಡ್ದು. ಹಾಂ, ಈ ರೀತಿ ಬಂದು ಇಲ್ಲಿ ಸೈಡ್ಗೆ ಪೆಟ್ಕೊಂಡವ್ರೆ. ಇದರ ಮೂಲ ಏನಿರ್ಬೋದು ನನಗಂತೂ ಗೊತ್ತಿಲ್ಲ. ಬಹುಶಃ ನಿದ್ಗೆಟ್ಬಿಟ್ಟು ಎಳೆದ್ಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ, ಇಲ್ಲ ಬೇರೆ ಏನಂತನೂ ಅರ್ಥ ಆಯ್ತಿಲ್ಲ. ಈಚರ್ ವಾಹನ ಏನೋ ನಮ್ಮ ಈ ಒಂದು ಚಾಮರಾಜನಗರ ಈ ಬೈಪಾಸ್ ರಸ್ತೆಯಲ್ಲಿ ಈ ಒಂದು ವಾಹನದ ಈ ಒಂದು ಅಪಘಾತ ಈ ರೀತಿ ಆಗಿದೆ. ಸೊ ಹಾಗೆ ಇಲ್ಲಿ ಮೇಲ್ಸೇತುವೆ ಸಹ ಕಿತ್ತಿ ಎಲ್ಲ ಒದರೋಗಿದೆ. ಸೊ ಇಲ್ಲಿ ಕಾಮಗಾರಿ ನಡೀತೈತೆ. ಸೊ ಈ ಒಂದು ನಿಟ್ಟಿನಲ್ಲಿ ಎಲ್ಲೇ ಬಹುಶಃ ಕೇರಳದ ಒಂದು ಈಚರ್ ವಾಹನ ಏನೋ ಲೋಡನ್ನು ತ ಕೊಂಡೋಗ್ಬೇಕಾದ್ರೆ ಈ ರೀತಿಯ ಒಂದು ಅಪಘಾತ ಆಗಿದೆ. ಬಹುಶಃ ನನ್ನ ಪ್ರಕಾರ ನಾನು ಊಹೆ ಮಾಡೋದಾದರೆ ಎಲ್ಲೋ ವ್ಯಕ್ತಿ, ಆ ಚಾಲಕರು ನಿದ್ಗೆಟ್ಟಿರಬೇಕು, ನಿದ್ರಾಹೀನರಾಗಿ ಈ ರೀತಿ ತಂದು ಇನ್ನು ಸ್ವಲ್ಪ ಹೊಡೆದಿರೋ ಲೈಟ್ ಕಂಬಕ್ಕೆ ಅಲ್ವಾ, ಸ್ವಲ್ಪ ಹೊಡೆದಿರೋ ಲೈಟ್ ಕಂಬಕ್ಕೆ ಹೊಡೆಯೋದು. ಸದ್ಯ ಅಂಥ ಏನೂ ಸಮಸ್ಯೆ ಆಗಿಲ್ಲ ಅನ್ಕೋತೀನಿ. ಒಟ್ಟು ವಾಹನ ಅಂತೂ ತುಂಬ ಡ್ಯಾಮೇಜ್ ಆಗಿದೆ. ಸೊ ನಾನು ಎಲ್ಲ ಚಾಲಕರಿಗೆ ಒಂದು ವಿಶೇಷವಾದ ಮನವಿ ಏನಪ್ಪ ಅಂದರೆ, ದಯವಿಟ್ಟು ಒಂದು ಅರ್ಧ ಗಂಟೆ ಎಲ್ಲಾರು ಸೈಡ್ಗೆ ಹಾಕ್ಬಿಟ್ಟು ಮಲಗಿದ್ದೆದ್ದೋಗ್ರಪ್ಪ.
ಸುಮ್ಮನೆ ನಿದ್ಗಣ್ಣಲ್ಲೇ ಡ್ರೈವ್ ಮಾಡಬೇಡಿ, ಯಾಕಂದರೆ ನಿದ್ರೆ ಅಂತಕ್ಕಂಥದ್ದು ತುಂಬ ತುಂಬ ಇಂಪಾರ್ಟೆಂಟು. ಒಂದು ವೇಳೆ ನೀವು ಮೈ ಮರೆತು ನಿದ್ರೆಹೀನರಾಗಿ ವಾಹನವನ್ನು ಚಲಿಸಿದರೆ ನೋಡಿ ಇಂತಹ ಪರಿಸ್ಥಿತಿ ಒದಗಿ ಬರುತ್ತೆ. ದಯವಿಟ್ಟು ಜೋಪಾನ ಕಣ್ರಪ್ಪ. ಇದು ಚಾಲಕರಿಗೆ ಒಂದು ವಿಶೇಷವಾದ ಸಂದೇಶ. ಸೊ ಇದುವೇ ನಮ್ಮ ಚಾಮರಾಜನಗರ ಮುಖ್ಯ ರಸ್ತೆ, ಏನು Bengaluru to Chamarajanagar bypass road, Uttamballi ಗ್ರಾಮ ಸಮೀಪದಲ್ಲಿ ಬೈಪಾಸ್ ಏನೋ ಮೇಲ್ಸೇತುವೆ ಸಮೀಪದಲ್ಲಿ ಈ ಒಂದು ಘಟನೆ ಜರುಗಿದೆ. ಇದುವೇ ಮಾಂಬಳ್ಳಿ. ಧನ್ಯವಾದಗಳು. ಹ್ಮ್ ಬೆಳಗ್ಗೆ ನಾವು ನಗರಕ್ಕೆ ಹೋಗ್ಬೇಕಾದ್ರೆ ಇಲ್ಲೊಂದು ವಾಹನ ದಬಾಕೊಂಡಿತ್ತು, ಇದು ಇನ್ನೂ ಇಲ್ಲೇ ಬಿದ್ದಿದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಚರ್ಚ್ ನಡಿ ನಡೀತೈತೆ ನೋಡ್ರಿ, ಹೆಂಗೋ ಕಚ್ಕೊಂಡೈತೆ. ಹಾಂ, ಸೊ ಇದರಿಂದ ನಾನು ವಾಹನ ಸವಾರರು ನಿಧಾನಕ್ಕೆ ಬನ್ನಿ, ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ ಅಂತ ಹೇಳ್ಬೋದು ಅಷ್ಟೇ, ಅದು ಬಿಟ್ಟು ಇನ್ನೇನು ಇಲ್ಲ. ಹಾಗೆ ಇಲ್ಲಿ ಮೇಲ್ಸೇತುವೆ ತಾವು ವೀಕ್ಷಣೆ ಮಾಡಿ, ಈ ಹಿಂದೆನೇ ಒಂದು ವಿಡಿಯೋ ಹಾಕಿದ್ದೀನಿ. ಸೊ ಈಗ ಕಾಮಗಾರಿಗಳು ಪ್ರಗತಿಯಲ್ಲಿದೆ ಅಂತ ಹೇಳ್ಬೋದು. ಮೇಲ್ಗಡೆ ಎಲ್ಲ ವಾಹನಗಳು ನಿಂತಿತ್ತೆ. ಸೊ ಇಲ್ಲಿ ನೋಡಿ ಯಾವ ರೀತಿ ಡ್ಯಾಮೇಜ್ ಆಗಿದೆ ಅಂದರೆ, ಸೊ ಬೆಳಗ್ಗೆ ಹೋಗುವಾಗ ಒಂದು ಕ್ಲಿಪ್ ತಗೊಂಡಿದ್ದೆ, ಮತ್ತೊಮ್ಮೆ ತಗೊಳ್ತಿದ್ದೀನಿ. ಸೊ ನನಗೇನು ಗೊತ್ತು ಉದ್ದೇಶ ಏನಪ್ಪ ಅಂದ್ರೆ ಈ ವಿಡಿಯೋ ಪ್ಲೇ ಮಾಡೋಕ್ಕೆ ಮತ್ತೆ ಮತ್ತೆ ಇಲ್ಲಿ ಕಾಮಗಾರಿ ನಡೀತಾ ಇದೆಯಾ, ಅದು ಇಂಪಾರ್ಟೆಂಟು. ಎಸ್ ನೋಡ್ರಿ, ನಮ್ಮ ನಿರೀಕ್ಷೆ ಹೆಂಗೆ ಕಾಮಗಾರಿಗೆ ಎಲ್ಲ ಪೂರಕ ಸಿದ್ಧತೆಗಳು, ಅಂದರೆ ಮಣ್ಣೆಲ್ಲ ತಂದಾಕ್ತಾ ಇದ್ದಾರೆ ವಾಹನಗಳು. ಆಮೇಲೆ J C B J C B work ಸಹ ನಡೀತಾ ಐತೆ ನೋಡ್ರಿ. ಹ್ಞೂ ಎಸ್, ಆಲ್ಮೋಸ್ಟು ತುಂಬ ಡ್ಯಾಮೇಜ್ ಆಗಿದೆ ರಸ್ತೆ, ತುಂಬ ತುಂಬಾ ಡ್ಯಾಮೇಜ್ ಆಗಿದೆ ನೋಡ್ರಿ. ಇಲ್ಲೆಲ್ಲ ಕಳ್ಕೊಂಡು ಬಿದ್ದೋಗೈತೆ. ಸೊ ಇಲ್ಲೆಲ್ಲ ನೀಟಾಗಿ ಮತ್ತೆ ಮರು ಕಾಮಗಾರಿ ಪ್ರಾ ಪ್ರಾರಂಭಿಸಿರ್ತಾರೆ. ಎಲ್ಲ ಕಿತ್ತೆಲ್ಲ ಹೋದ್ರಿ. ಸೊ ಈ ರೀತಿ ಇದೆ ವ್ಯವಸ್ಥೆ ನೋಡ್ಕೊಳ್ಳಿ, ಈ ಥರದ ಕಾಮಗಾರಿ ನಡೀತೈತೆ. ಸೊ ಆದಷ್ಟು ಬೇಗ ಈ ಕಾಮಗಾರಿ ಯಶಸ್ವಿ ಆಗಲಿ ಅಂತ ಹರಸೋಣ, ಹಾರೈಸೋಣ. ಸೊ ಯಾವುದೇ ಒಂದು ಮೇಲ್ಸೇತುವೆ ಕಾಮಗಾರಿನ ಒಂದು ಪೂರಕವಾದ ಭದ್ರತೆಯೊಂದಿಗೆ ನಿರ್ಮಿಸಿದರೆ ಒಳಿತು ಅಂತಕ್ಕಂಥ ಒಂದು ಸಂದೇಶಪ್ಪ ಅಷ್ಟೇ. ಯಾಕೆಂದರೆ ಈ ರೀತಿ ವಾಹನಗಳು ಆಗಮಿಸ್ಬೇಕಾದ್ರೆ ಈ ರೀತಿ ಆದಾಗ ಎಷ್ಟೋ ಜನಕ್ಕೆ ಪ್ರಾಣಹಾನಿಗಳಾದರೂ ಆಗ್ಬಿಡ್ತವೆ. ಹಾಂ, ಮೇಲಿಂದ ಕೆಳಗಡೆ ಕುಸಿದು ಬಿದ್ದರೆ ನೀವೇ ಊಹೆ ಮಾಡಿ ಎಂತಹ ಪ್ರಮಾಣದ ಒಂದು ದೊಡ್ಡ ಅನಾಹುತ ಅಪಘಾತ ಅಂತಕ್ಕಂಥದ್ದನ್ನ. ಸೊ ಇದನ್ನೆಲ್ಲ ಗಮನಿಸಿ ಮೇಲ್ಸೇತುವೆ, ಯಾವುದೇ ಒಂದು ಮೇಲ್ಸೇತುವೆ ಆಗಲಿ ಒಂದು ಉತ್ತಮ ಗುಣಮಟ್ಟದ ಅಭಿವೃದ್ಧಿ ಕಾಮಗಾರಿಗಳ ಆಗಲಿ ಅಂತ ಒಂದು ಸಲ ಹರಸೋಣ, ಹಾರೈಸೋಣ. ಧನ್ಯವಾದಗಳು.